ವೈಯಕ್ತಿಕ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟನೆ ಕೊಟ್ಟಿದ್ರು ಇದು ಯಾವ್ದನ್ನು ಕನ್ಸಿಡರ್ ಮಾಡಿಲ್ಲ ಗವರ್ನರ್ ನನಗೆ ಈಗ ಬಂದಿದ್ದು ಯಾವ ರೀತಿ ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ನೋಡಬೇಕು ಈಗಲೇ ಎಕ್ಸಾಮಿನ್ ಮಾಡ್ತಾರೆ ಇದನ್ನು ಮುಂದೆ ಏನು ಮಾಡಬೇಕು ಅಂತೇಳಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅಂತ ಮೊದಲೇ ನಾವೆಲ್ಲ ಮೊದಲೇ ಹೇಳಿದ್ದೇವೆ ಒಂದು ವೇಳೆ ಅನುಮತಿ ಕೊಟ್ಟಿದ್ದೇ ಆದರೆ ಅದರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾವೆಲ್ಲ ಮದುವೆ ಹೇಳಿದ್ದೇವೆ ಈ ಮುಖ್ಯಮಂತ್ರಿಗಳು ಈಗ ಲೀಗಲ್ ಟೀಮ್ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ಎಸ್ಪೆಕ್ಟ್ ಇತ್ತ ನಮಗೆ ವಿಶ್ವಾಸ ಇಲ್ಲ ನಮಗೆ ವಿಶ್ವಾಸ ಇತ್ತು ಕೊಡೋದಿಲ್ಲ ನಾವೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟ ಮೇಲೆ ಅಡ್ವೈಸ್ ಮಾಡಿದ ಮೇಲೂ ಕೂಡ ಅವ್ರು ಕೊಡೋದಿಲ್ಲ ಅಂತ ನಾವು ಭಾವಿಸಿದ್ದು ಕೊಟ್ಟಿದ್ದಾರೆ ಅಂದ್ರೆ ಇದು ಕಾನೂನಾತ್ಮಕವಾಗಿ ನಾವು ಅದನ್ನ ಎದುರಿಸಬೇಕಾಗ್ತದೆ ಸರ್ ಇದು ರಾಜ್ಯಪಾಲರ ನಿರ್ಣಯ ಅನ್ಸುತ್ತ ರಾಜ್ಯಪಾಲರ ನಿರ್ಣಯ ಅನ್ಸುತ್ತೋ ಅಥವಾ ಕೇಂದ್ರದ ಸೂಚನೆ ಮೇಲೆ ನಿರ್ಣಯ ಇಲ್ಲಿಂದನೂ ಕೂಡ ಕೇಂದ್ರದಿಂದ ಅಂದ್ರೆ ಮೇಲೆ ಮೇಲಿನಿಂದ ಒತ್ತಡ ಅಂತೂ ಖಂಡಿತವಾಗಿ ಇದೆ ಅಂತ ಹೇಳಿದ್ರಲ್ಲಿ ಸ್ಪಷ್ಟವಾಗ್ತದೆ ಯಾವುದೇ ನಿಖರವಾದಂತ ಮಾಹಿತಿಗಳು ಮತ್ತು ಮುಖ್ಯಮಂತ್ರಿಗಳ ಆದೇಶ ಮಾಡಿದ್ದಾಗಲಿ ಮುಖ್ಯಮಂತ್ರಿಗಳು ಮೌಖಿಕವಾಗಿ ಸೂಚನೆ ಮಾಡಿದ್ದಾಗಲಿ ಅದು ಕೂಡ ಇಲ್ಲದೇ ಇದ್ದರೂ ಕೂಡ ಅವರು ಶೋಕಾಸ್ ಕೊಟ್ಟಿದ್ದರು ನಾವು ಶೋಕಾಸ್ನಲ್ಲಿ ವಿವಿ ವಿವರವಾಗಿ ಅವರಿಗೆ ಎಕ್ಸ್ಪ್ಲನೇಷನ್ ಮಾಡಿದ್ದೇವೆ ಯಾವ ರೀತಿ ಈ ಇಡೀ ಪ್ರಕರಣ ನಡೆದಿದೆ ಅನ್ನೋದನ್ನು ಎಳೆ ಎಳೆಯಾಗಿ ನಾವು ಅವರಿಗೆ ತಿಳಿಸಿದ್ದೇವೆ ಆದರೂ ಅವರು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತ ಅಂದಮೇಲೆ ಸ್ವಾಭಾವಿಕವಾಗಿ ನಮಗನಿಸುತ್ತೆ ಮೇಲಿನಿಂದ ಅವರಿಗೆ ಒತ್ತಡ ಇರ್ಬೋದು ರಾಜ್ಯಪಾಲರ ಕಚೇರಿಯನ್ನು ಅವರು ಈ ರೀತಿ ದುರುಪಯೋಗ ಮಾಡಿದ್ದಾರೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವು ಮೊದಲಿಂದಲೂ ಹೇಳ್ಕೊಂಡು ಬಂದಿದ್ದೀವಿ ಈಗ ಅದು ಪ್ರೂವ್ ಆದಂಗೆ ಆಗುತ್ತೆ ಸರ್ ಮಧ್ಯಾಹ್ನ ಟಿ ಜಿ ಅವರು ಯಾಕೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದ್ರು ಅವ್ರನ್ನ ಮಧ್ಯಾಹ್ನ ಮೂರು ಗಂಟೆಗೆ ಭೇಟಿಪಾಲಿ ಅಲ್ಲ ಗೊತ್ತಿಲ್ಲ ಯಾಕೆಂದರೆ ನಮಗೇನು ಬೆಳವಣಿಗೆ ಅಲ್ಲಿ ಏನಾಗ್ತದೆ ರಾಜಭವನದಲ್ಲಿ ಅಂತ ಹೇಳಿ ನಮಗೆ ಗೊತ್ತಿಲ್ಲ ಅವರು ಗೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂದಮೇಲೆ ಯಾರು ಕೇಳಿದ್ರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತೇಳಿ ಅವ್ರನ್ನ ಅವ್ರ ಜೊತೆ ರಾಜ್ಯಪಾಲರು ಮಾತಾಡ್ತಾರೆ ಅಂತ ಹೇಳಿ ಹೇಳೋದಷ್ಟೇ ನಮ್ಗೆ ಗೊತ್ತಿಲ್ಲ ಸರ್ ಇದು ಕೇಂದ್ರ ಸರ್ಕಾರದ್ದು ಅಥವಾ ದ್ವೇಷದ ನಡೆಯಾ ಅಂತ ಕರೆಯುತ್ತೆ ಅಲ್ಲ ನಾವೀಗ ಅದನ್ನೇ ಅದೇ ಥರ ಭಾವಿಸ್ಬೇಕಾಗ್ತದೆ ಯಾವ ಮುಖ್ಯಮಂತ್ರಿ ಜನ ಜನಗಳಿಂದ ಆರಿಸಿ ನೂರ ಮೂವತ್ತಾರು ಸೀಟ್ನನ್ನು ಆರಿಸಿ ಗೆದ್ದು ಮುಖ್ಯಮಂತ್ರಿ ಮತ್ತು ಯಾವುದೇ ರೀತಿಯ ಅವರು ನೇರವಾಗಿ ಅವರು ಇನ್ವಾಲ್ವ್ ಆಗಿಲ್ಲದೆ ಇದ್ದರೂ ಕೂಡ ಈ ರೀತಿ ಮಾಡ್ತಾರೆ ಅಂತಂದರೆ ಸ್ವಾಭಾವಿಕವಾಗಿ ಇದರಿಂದ ಏನು ರಾಜಕಾರಣ ಸಾಮಾನುವ ಮೇಲಿನ ಒತ್ತಡವು ಅದು ನಡೆದಿದೆ ಅಂಥೇಳಿ ನಾವು ಭಾವಿಸ್ಕೊಳ್ತೀವಿ ಬಿಜೆಪಿ ರಾಜೀನಾಮೆ ಕೊಡ್ಲಿ ಸಿದ್ರಾಮಯ್ಯ ಅಂತ ಆಗ್ರಹ ಮಾಡ್ತಾರೆ ಅವರು ಅವ್ರು ಕೇಳೋದು ಸ್ವಾಭಾವಿಕ ನಾವು ಅದನ್ನ ಕಾನೂನು ಪ್ರಕಾರ ಹೋರಾಟ ಮಾಡ್ತೇವೆ ಒಂತರ ಆತಂಕ ಒಂಥರ ಕತ್ತರಾಗಿದೆ ಸಾಕಲ್ವಾ ಇಲ್ಲ ಇದೆಲ್ಲ ಎದುರಿಸ್ತೀವಿ ನಡೆಯುತ್ತೆ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಒಂದು ಸರ್ಕಾರ ನಡೆಯುವಾಗ ಇಂಥದೆಲ್ಲ ನಡೆಯುತ್ತೆ ಆದ್ರೆ ನಾವು ಅದನ್ನ ಎದುರಿಸೋದಿಕ್ ತಯಾರಿದ್ದೀವಿ ಸರಿಯಾರು ಇರಲೇಬೇಕಲ್ಲ ಸಿ ಎಂ ರಾಜೀನಾಮೆ ಕೊಡಬೇಕಾದಂಥ ಸಂದರ್ಭ ತಮ್ಮ ಎಲ್ಲ ಅಥವಾ ಆ ಪ್ರಶ್ನೆ ಈಗ ಉದ್ಭವ ಆಗದೇ ಇಲ್ಲ ಆ ಪ್ರಶ್ನೆ ಉದ್ಭವ ಈಗ ಆಗೋದಿಲ್ಲ ಅದು ಯಾಕೆಂದ್ರೆ ನಾವು ಹೇಳಿದ ಮೇಲೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ ಅಂತ ಅಂದಾಗ ಆ ಪ್ರಶ್ನೆ ಬರೋದಿಲ್ಲ ಸಿ ಎಂ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ